ಸಾರಿಗೆ ನಿಗಮ ನೌಕರರ ಬೇಡಿಕೆಗಳನ್ನು ಈಡೇರಿಸಿ. 1-1-24ರಿಂದ ವೇತನ ಪರಿಷ್ಕರಣೆ ಆಗಲೇಬೇಕು. 9 ತಿಂಗಳು ಕಳೆದರೂ ಇನ್ನು ಚರ್ಚೆ ಆರಂಭ ಮಾಡದ ಆಡಳಿತ ವರ್ಗಕ್ಕೆ, ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ 1-1-20ರಿಂದ 38 ತಿಂಗಳ ಕಾಲ ಪರಿಹರಿಸೋಣ ಬೇಕೇ ಬೇಕು. ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ನಿವೃತ್ತ ನೌಕರರಿಗೆ ನೀಡಬೇಕಾಗಿರುವ ಹಣವನ್ನು ಕೂಡಲೇ ನೀಡಿ, ಕೂಡಲೇ ನೀಡಿ. ಇನ್ನಿತರೆ ಬೇಡಿಕೆಗಳನ್ನು ಚರ್ಚೆಯ ಮೂಲಕ ಬಗೆಹರಿಸಿ, ಬಗೆಹರಿಸಿ. ಏನೇ ಬರಲಿ, ಸಾರಿಗೆ ನೌಕರರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಬೇಡವೇ ಬೇಡ. ಸಾರಿಗೆ ನೌಕರರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಬೇಡವೇ ಬೇಡ. ಇಂದಿನ ಎಷ್ಟು ಡಿಪೋಗೆ, ವರ್ಕ್ಶಾಪ್ ಎಷ್ಟು ಅಂತ
1-2020ರ ವೇತನದ ಹಿಂಬಾಕಿ ಮತ್ತು 1-1-2024ರ ವೇತನದ ಹೆಚ್ಚಳದ ಕುರಿತು ನಾವಿಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಸರ್ಕಾರ ಹಲವಾರು ಬಾರಿ ರೀತಿಯಲ್ಲಿ ಮನವಿ ಕೊಟ್ಟಿದ್ದನ್ನು ಸಹ ಯಾವುದೇ ರೀತಿಯಲ್ಲಿ ಕರೆದು ಮಾತಾಡದೇ ಇರತಕ್ಕಂಥ ಸೌಜನ್ಯತೆ ತೋರಿಸಿರೋದ್ರಿಂದ ನಾವು ಅಂತಿಮವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ನೌಕರರುಗಳು ಬಂದು ಸೇರಿದ್ದಾರೆ. ಯಾಕೆಂದರೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಅಪಾರವಾದ ಪ್ರೀತಿ ವಿಶ್ವಾಸ ಇಟ್ಟು ಇಡೀ ಸಾರಿಗೆ ನೌಕರರೆಲ್ಲರೂ ಸಹ ಮತದಾನದ ಮುಖಾಂತರ ನಮ್ಮನ್ನು ಆಯ್ಕೆ ಮಾಡಿದ್ದೀವಿ. ಹಾಗಾಗಿ ನಮಗೆ ಅತಿ ಹೆಚ್ಚು ವೇತನ ಹೆಚ್ಚಳದ ವಿಚಾರವಾಗಿರ್ಬೋದು, ಹಿಂಬಾಕಿ ವಿಚಾರವಾಗಿರ್ಬೋದು, ಆಲ್ರೆಡಿ 9 ತಿಂಗಳು ನಿಧಾನಗತಿಯಾಗಿದೆ. ದಯಮಾಡಿ ಅದನ್ನು ತುರ್ತಾಗಿ ಜಾರಿ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಸಮಸ್ತ ನಾಲ್ಕು ಕಾರ್ಪೊರೇಷನ್ನ ಎಲ್ಲ ನಿಗಮ ಮಂಡಳಿಯ ನಮ್ಮ ಕಾರ್ಮಿಕರು ಬಂದು ಇಲ್ಲಿ ಸೇರಿದ್ದೀವಿ. ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಲ್ಲಿ ಮುಂದಾಗಿದ್ದೀವಿ ಸರ್.
ಸರ್, ಇವತ್ತು ಬೆಳಗ್ಗೆಯಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ. ಯಾರ ಸರ್ಕಾರ?
ಸರ್ಕಾರದ ಪ್ರತಿನಿಧಿಯಾಗಿ ಯಾರು ಬರ್ತಾರೆ ಅಂತಕ್ಕಂಥದ್ದನ್ನ ನಾವು ಇನ್ನು 4 ಗಂಟೆ, 4:30, 5 ಗಂಟೆ ಗಂಟೆ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಕಾದು ನೋಡ್ತೀವಿ ಸರ್. ಸರ್ಕಾರದ ಪ್ರತಿನಿಧಿ ಯಾರು ಬರ್ತಾರೆ, ಅವ್ರ ಮುಂದೆ ನಮ್ಮ ಅಹವಾಲನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಜಂಟಿ ಸಮಿತಿಯ ಪರವಾಗಿ ನಾವೆಲ್ಲರೂ ಸೇರಿ ಮಾಡ್ತೀವಿ ಸರ್.
ಸರ್, ನಿಮ್ಮ ಮುಂದಿನ ನಡೆ ಏನು ಸರ್, ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರೆ?
ಸರ್, ಸರ್ಕಾರ ಸ್ಪಂದಿಸಲಿಲ್ಲ ಅಂತಂದ್ರೆ 20ನೇ ತಾರೀಕು ಮತ್ತೆ ಮೀಟಿಂಗ್ ಕರೀತಾ ಇದ್ದೀವಿ. ಮೀಟಿಂಗನ್ನೇ ಸೇರಿ ಸರ್ಕಾರಕ್ಕೆ ಮುಷ್ಕರಕ್ಕೆ ನಾವು ಮುಂದಾಗಬಾರ್ದು ಅಂತಕ್ಕಂಥ ಒಂದು ಆಲೋಚನೆ ಮುಖಾಂತರವಾಗಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸರ್ಕಾರ ಅಷ್ಟರಲ್ಲಿ ಕರೆದು ಮಾತಾಡಲಿಲ್ಲ ಅಂತಂತಂದ್ರೆ ಮುಷ್ಕರಕ್ಕೆ ಹೋಗ್ತಕ್ಕಂಥ ದಾರಿ ನಾವು ಹಿಡಿಲೇಬೇಕಾಗುತ್ತೆ ಅಂತಕ್ಕಂಥ ಒಂದು.